ಮತ್ತು ನರಗಳ ಶಕ್ತಿ, ಬೆನ್ನು ನೋವು, ಕಾಲು ನೋವು, ಮೊಣಕಾಲು ನೋವು, ಯಾವುದೇ ಥರ ನೋವುಗಳಿದ್ರೂ ಈ ಪ್ರೋಟೀನ್ ಪೌಡ್ರಿಂದ ನಿಮಗೆ ಯಾವುದೇ ಥರ ನೋವುಗಳಿದ್ರೂ ಕಡಿಮೆ ಆಗ್ತಾ ಬರುತ್ತೆ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Chaithra Kitchen. ನೀವು ನೋಡ್ತಿದ್ದೀರಾ Chaithra Kitchen YouTube channel. ನಾನಿವತ್ತು ಒಂದು ಪ್ರೋಟೀನ್ ಪೌಡರ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ಪ್ರೋಟೀನ್ ಪೌಡರಿಂದ ಕೈಕಾಲು ನೋವು, ಸೊಂಟ ನೋವು, ನರಗಳ ಸೆಳೆತ ಇದೆಲ್ಲದಕ್ಕೂ ಒಂದು ಒಳ್ಳೆ ರಾಮಬಾಣ ಇದು ಈ ಹಾಲಿನ ಪೌಡರು. ಗೋಡಂಬಿ ತೊಗೊಂಡಿದ್ದೀನಿ ಐವತ್ತು ಗ್ರಾಮು, ಬಾದಾಮಿ ಐವತ್ತು ಗ್ರಾಮ್ ತೊಗೊಂಡಿದ್ದೀನಿ, ಮಕಾನ ಒಂದು ಬೌಲಷ್ಟು ತೊಗೊಂಡಿದ್ದೀನಿ, ಸೋಂಪು ಒಂದು ಚಮಚ, ಬಿಳಿ ಎಳ್ಳು ಎರಡು ಸ್ಪೂನು, ಗಸಗಸೆ ಒಂದು ಸ್ಪೂನು. ಈ ಪ್ರೋಟೀನ್ ಪೌಡ್ರ್ ಮಾಡೋಕ್ಕೆ ಈ ಇಂಗ್ರೀಡಿಯೆಂಟ್ಸ್ಗಳೆಲ್ಲನೂ ಬಿಸಿ ಮಾಡ್ಕೋಬೇಕು. ಗಸಗಸೆ ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಳ್ತಾ ಇದ್ದೀನಿ ಒಂದು ಸ್ಪೂನಷ್ಟು. ಗಸಗಸೆನ ಕೆಂಪುಗೆ ಫ್ರೈ ಮಾಡ್ಕೋಬೇಕು. ಈ ಗಸಗಸೆಯಲ್ಲಿ ಒಮೆಗಾ ತ್ರೀ ಮತ್ತು ಒಮೆಗಾ ಸಿಕ್ಸ್ ಪ್ರೋಟೀನ್ ಅಂಶ ಹೆಚ್ಚಾಗಿರೋದ್ರಿಂದ ಈ ಗಸಗಸೆಯನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ ನಾನು ಈ ಪ್ರೋಟೀನ್ ಪೌಡ್ರಿಗೆ. ಈ ಗಸಗಸೆ ಕೆಂಪುಗಾಗಿದೆ. ಇವಾಗ ಇದನ್ನು ಒಂದು ಪ್ಲೇಟಿಗೆ ಹಾಕೊಳ್ಳೋಣ. ನಂತರ ಮಕಾನ ಮಕಾನ ಒಂದು ಬೌಲ್ ತೊಗೊಂಡಿದ್ದೀನಿ, ಅದನ್ನು ಸಣ್ಣ ಉರಿಯಲ್ಲಿ ಕೆಂಪುಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಕಾನ ಕೆಂಪುಗೆ ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಪ್ಲೇಟಿಗೆ ಇಟ್ಕೊಳ್ತಾ ಇದ್ದೀನಿ ತಣ್ಣಗಾಗಕ್ಕೆ. ನಂತರ ಬಾದಾಮಿ ಮತ್ತು ಗೋಡಂಬಿ ಎರಡನ್ನೂ ಒಟ್ಟಿಗೆ ಹಾಕೊಳ್ತಾ ಇದ್ದೀನಿ. ಇದು ಎರಡನ್ನೂ ಅಷ್ಟೇ ಸಣ್ಣ ಉರಿಯಲ್ಲಿ ಕೆಂಪುಗಾಗೋ ತನಕ ಫ್ರೈ ಮಾಡ್ಕೊಳ್ಳಿ. ಇದು ಇವಾಗ ಕೆಂಪುಗಾಗಿದೆ. ಇದನ್ನು ಈ ಪ್ಲೇಟಿಗೆ ಇಟ್ಕೊಳ್ತಾ ಇದ್ದೀನಿ ತಣ್ಣಗಾಗಕ್ಕೆ. ಬಿಳಿ ಎಳ್ಳು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಬಿಳಿ ಎಳ್ಳನ್ನು ಫ್ರೈ ಮಾಡ್ಕೋಬೇಕು. ಬಿಳಿ ಎಳ್ಳನ್ನ ದಿನದಲ್ಲಿ ಒಂದು ಎರಡು ಸ್ಪೂನು ನಾವು ಯೂಸ್ ಮಾಡಿದ್ರೆ ಅದರಿಂದ ನಮಗೆ ಕ್ಯಾಲ್ಶಿಯಂ ಸಿಗುತ್ತೆ. ಕ್ಯಾಲ್ಶಿಯಂನ ಕೊರತೆ ಏನೇ ಇದ್ರೂ ನಿವಾರಣೆ ಆಗುತ್ತೆ. ಅದರಿಂದ ನಾನು ಒಂದು ಎರಡು ಸ್ಪೂನ್ ಬಿಳಿ ಎಳ್ಳನ್ನ ತೊಗೊಂಡಿದ್ದೀನಿ. ಎಳ್ಳು ಕೆಂಪಗಾಗಿದೆ, ಇದನ್ನು ಒಂದು ತಟ್ಟೆಗೆ ಹಾಕೊಳ್ತಾ ಇದ್ದೀನಿ. ಸೋಂಪು ಸೋಂಪು ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ, ಅದರಿಂದ ಸೋಂಪನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೇನು ಜಾಸ್ತಿ ಬಿಸಿ ಮಾಡೋದೇನು ಬೇಡ. ಇವಾಗ ಬಿಸಿ ಮಾಡಿ ಇಟ್ಟಿದಂಥ ಎಲ್ಲ ಡ್ರೈ ಫ್ರೂಟ್ಸ್ಗಳು ತಣ್ಣಗಾಗಿದೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೊಳ್ಳೋಣ. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದನ್ನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಪೌಡ್ರು ಮಾಡ್ಕೋಬೇಕು. ಪೌಡ್ರು ಮಾಡ್ಕೊಂಬರ್ತೀನಿ. ನೋಡಿ, ಈ ಥರ ಪೌಡ್ರು ಮಾಡ್ಕೋಬೇಕು. ಈ ಪೌಡ್ರು ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಪ್ಲೇಟ್ಗೆ ಹಾಕೊಳ್ಳೋಣ. ಇದನ್ನು ಒಂದು ವಾರಕ್ಕಾಗೋ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಪೌಡ್ರು ಮಾಡಿ ಇಟ್ಕೊಳ್ಳಿ. ಒಂದೇ ಸಲ ಒಂದು ತಿಂಗ್ಳಿಗಾಗೋಷ್ಟೆಲ್ಲ ಪೌಡ್ರು ಮಾಡ್ಕೊಬಿಡ್ಬೇಡಿ, ಫ್ಲೇವರೆಲ್ಲ ಒಟ್ಟೋಗ್ಬಿಟ್ಟಿರುತ್ತೆ, ಕುಡಿಯೋಕ್ಕೂ ಅಷ್ಟು ಚೆನ್ನಾಗಿರಲ್ಲ. ಇದು ಸ್ವಲ್ಪ ಎಣ್ಣೆ ಥರ ಇರುತ್ತೆ, ಯಾಕೆಂದರೆ ಬಾದಾಮಿ ಮತ್ತು ಗೋಡಂಬಿಯಲ್ಲಿ ಸ್ವಲ್ಪ ಎಣ್ಣೆ ಅಂಶ ಇರೋದ್ರಿಂದ ಸ್ವಲ್ಪ ಎಣ್ಣೆ ಥರನೇ ಇರುತ್ತೆ.
ಇದನ್ನು ಒಂದು ಗಾಜಿನ ಬೌಲ್ ಒಳಗಡೆ ಹಾಕ್ಕೊಂಡು ಇಟ್ಕೊಳ್ಳಿ. ಈ ಫ್ಲೇವರ್ ಹಾಗೇನೇ ಇರುತ್ತೆ. ಇದನ್ನು ಮಕ್ಳಿಗೂ ಕೊಡ್ಬೋದು. ಮಕ್ಳಿಗೆ ಅದು ಮಕ್ಕಳು ಕೊಡೋದಾದರೆ ಒಂದು ಅರ್ಧ ಸ್ಪೂನ್ ಕೊಡಿ, ದೊಡ್ಡವ್ರು ಕುಡಿಯೋದಾದರೆ ಒಂದು ಸ್ಪೂನ್ ಕುಡೀರಿ. ಇದನ್ನು ನೈಟು ಊಟ ಆದಮೇಲೆ ಮಲ್ಗೋಕ್ಕೂ ಮುಂಚೆ ಒಂದು ಲೋಟ ಹಾಲು ಕುಡಿತೀರಲ್ಲ, ಆ ಹಾಲಿನ ಜೊತೆ ಈ ಪೌಡ್ರನ್ನ ಮಿಕ್ಸ್ ಮಾಡ್ಕೊಂಡು ಕುಡೀರಿ. ನಿಮಗೆ ನೈಟ್ ಹೊತ್ತು ನಿದ್ದೆ ಬರುತ್ತಾ ಇಲ್ಲ ಅಂತ ಇರ್ತಾರಲ್ಲ ಅವರೆಲ್ಲ ಇದನ್ನ ಒಂದು ಸ್ಪೂನ್ ಹಾಕೊಂಡು ಕುಡೀರಿ. ಮತ್ತು ನರಗಳ ಶಕ್ತಿ, ಬೆನ್ನು ನೋವು, ಕಾಲು ನೋವು, ಮೊಣಕಾಲು ನೋವು, ಯಾವುದೇ ಥರ ನೋವುಗಳಿದ್ರೂ ಈ ಪ್ರೋಟೀನ್ ಪೌಡ್ರಿಂದ ನಿಮಗೆ ಯಾವುದೇ ಥರ ನೋವುಗಳಿದ್ರೂ ಕಡಿಮೆ ಆಗ್ತಾ ಬರುತ್ತೆ. ಈ ರೆಸಿಪಿನ ನೀವು ಕೊನೆ ತನಕನೂ ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇದನ್ನು ಹಾಲು ಜೊತೆ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಇದನ್ನು ಪೌಡ್ರು ಮಾಡಾದ್ಮೇಲೂ ಡೈರೆಕ್ಟಾಗಿ ಗಾಜಿನ ಬಾಟ್ಲೊಳಗಡೆ ತುಂಬ್ಕೊಬಿಡ್ಬೇಡಿ, ಒಂದು ಸ್ವಲ್ಪ ಹೊತ್ತು ಹಾರಕ್ಕಿಡಿ ಈಚೆ ಕಡೆ. ನಾನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಲೋಟ ಹಾಲು ತೊಗೊಂಡಿದ್ದೀನಿ ನೋಡಿ, ಒಂದು ಸ್ಪೂನಷ್ಟು ಹಾಕೊಳ್ಳಿ ಸಾಕು. ಇದಕ್ಕೆ ಸಕ್ಕರೆ ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಬೆಲ್ಲ ಹಾಕೊಳ್ಳಿ. ಕಲ್ಸಕ್ಕರೆ ಇಷ್ಟಪಡೋರು ಕಲ್ಸಕ್ಕರೆ ಹಾಕೊಳ್ಳಿ. ಈ ಪೌಡ್ರೆಲ್ಲ ಹಾಲಲ್ಲಿ ಒಂದು ಕುದಿ ಬರೋ ತನಕ ಕುದಿಸ್ಕೊಳ್ಳಿ. ಈ ಫ್ಲೇವರ್ ಎಲ್ಲ ಚೆನ್ನಾಗಿ ಬಿಡುತ್ತೆ, ಅದರಿಂದ ಹಾಲಲ್ಲಿ ಕುದಿ ಬರೋ ತನಕ ಈ ಪೌಡ್ರನ್ನ ಕುದಿಸ್ಕೊಳ್ಳಿ. ನೋಡಿ, ಒಂದು ಲೋಟ ಊಟ ಆದಮೇಲೆ ನೈಟು ಹಾಲು ಕುಡಿದು ಮಲ್ಕೊಳ್ಳೋ ಅಭ್ಯಾಸ ಇದ್ದರೆ ಈ ಪೌಡ್ರನ್ನ ಹಾಕೊಂಡು ಒಂದು ಸ್ಪೂನು ಕುಡೀರಿ. ಮಕ್ಕಳು ಕೊಟ್ಟರು ತುಂಬ ಒಳ್ಳೆಯದು. ಮಕ್ಕಳು ಕುಡಿತಾರೆ ಅಂದರೆ ಅರ್ಧ ಸ್ಪೂನ್ ಹಾಕ್ಕೊಡಿ. ನೋಡಿ, ನೋಡೋಕ್ಕೂ ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ರೆಸಿಪಿಯೊಂದಿಗೆ. ನಾನು ನಿಮ್ಮ Chaithra Kitchen.